ಹಾಯ್, ಹಲೋ, ನಮಸ್ಕಾರ. Welcome back to Taraumesh vlogs. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಚಿಕ್ಕಮ್ಮ ಊರಿಂದ ಬಂದಿದ್ದರು. ಅವರು ಶಾಪಿಂಗ್ ಮಾಡಬೇಕು ಅಂತಂದರು. ಹಾಗಾಗಿ ನಾವು ಕೂಡ ಸಂಡೇ ಅಲ್ವಾ, ಫ್ರೀ ಆಗಿದ್ವಿ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಅಕ್ಕ ಕೂಡ ಜಾಯ್ನ್ ಆಗಿದ್ದರು. ಅವ್ರ ಜೊತೆ ಶಾಪಿಂಗ್ಗೆ ಹೊರಟ್ವಿ. ಅರುಣೋದಯ ಅಂತ ತುಂಬಾ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿದೆ, ನಿಮಗೂ ಕೂಡ ಗೊತ್ತಿರ್ಬೋದು. ಗೊತ್ತಿಲ್ಲ ಅಂದರೂ ಕೂಡ ಸರ್ಚ್ ಮಾಡಿ. ತುಂಬಾ ಚೆನ್ನಾಗಿದೆ, ರೀಸನಬಲಾಗಿ ಸಿಗುತ್ತೆ ಅಲ್ಲಿ ಟಾಪ್ಸ್ ಅಂತಲೇ ವೈರಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಡ್ರೆಸ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ರೀಸೆಂಟಾಗಿ ಸೆಕೆಂಡ್ ಬ್ರಾಂಚ್ ಓಪನ್ ಆಗಿದೆ. ತುಂಬಾ ರಶ್ ಇತ್ತು ಇಷ್ಟು ದಿನ. ಇವತ್ತು ಒಂದು ಸ್ವಲ್ಪ ಬೆಟರ್ ಅಂತಲೇ ಹೇಳ್ಬೋದು. ಆದರೂ ಕೂಡ ರಶ್ಶೇ, ಬಟ್ ಬೆಟರ್ ಅಂತ ಅನ್ಬೋದು ಕಂಪೇರ್ ಮಾಡಿದಾಗ. ತುಂಬಾ ಕಲೆಕ್ಷನ್ಸ್ ಇತ್ತು. ಒನ್ ಪೀಸಸ್ಸು, ಲೆಗ್ಗಿನ್ಸು, ನೈಟೀಸು, ಪ್ರತಿಯೊಂದು ಟ್ರೌಸರ್ ಸೆಟ್ಸು, ಹಾಗೆ ಜೆಂಟ್ಸ್ ವೇರ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ತುಂಬಾ ಸಖತ್ತಾಗಿತ್ತು ಕಲೆಕ್ಷನ್ಸ್ ಅಂತ ಅನ್ಬೋದು. ನಮ್ಮ ಅಕ್ಕ ಕೂಡ ಅವರು ಟಾಪ್ ತೊಗೊಂಡ್ರು. ನಾನು ಕೂಡ ಟಾಪ್ ತೊಗೊಳ್ಬೇಕು ಅಂತ ಏನು ಇರಲಿಲ್ಲ, ಬಟ್ ಅಲ್ಲಿ ನೋಡಿ ಕಲೆಕ್ಷನ್ಸ್ ಎಲ್ಲ ನೋಡಿ ಒಂದು ತುಂಬಾ ಇಷ್ಟ ಆಯಿತು. ಒನ್ ಪೀಸ್ ಒಂದು ತೊಗೊಂಡೆ. ಹಾಗೆ ನಮ್ಮ ಚಿಕ್ಕಮ್ಮ ಕೂಡ ಒಂದು ಟಾಪ್ನ ಕೊಡಿಸಿದ್ರು, ಅದನ್ನು ತೊಗೊಂಡು ಬಂದೆ. ಅವರು ತೊಗೊಂಡ್ರು. ಮೇಲ್ ಫ್ಲೋರ್ ಒಂದಿತ್ತು, ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರೆಲ್ಲ ಇದೆ. ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ. ನೀವು ಕೂಡ ದಾವಣಗೆರೆ ಬಂದರೆ ಮಸ್ಟ್ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ಆಫೀಸ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಹುಡುಗಿರಿಗೆ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಕಡಿಮೆ ಅಮೌಂಟಿಗೆ ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿದೆ ಕೂಡ. ಹಾಗೆ ನನಗೆ ಆ ತಿರುಪತಿ ಫೋಟೋ ತುಂಬಾ ಇಷ್ಟ ಆಯಿತು, ಹಾಗಾಗಿ ಅದನ್ನೊಂದು ಸ್ವಲ್ಪ ಕ್ಲಿಪ್ ತೊಗೊಂಡೆ. ಇಲ್ಲಿಗೆ ನನ್ನ ಶಾಪಿಂಗ್ ಮುಗೀತು. ಮನೆಗೆ ಹೊರಟೆ. ಇವತ್ತು ಸಂಡೇ ಬೇರೆ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಿಟ್ಟು ಫಿಶ್ನ ತರೋದಕ್ಕೆ ಕೇಳಿದೆ. ಫಿಶ್ನ ಸಾಂಬಾರು ಮಾಡೋದು ಬೇಡ, ಫಿಶ್ ಗ್ರೇವಿ ಟೈಪ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಪಾಂಪ್ಲೆಟ್ ಫಿಶ್ನ ತರ್ತೀನಿ ಅಂದರು, ಓಕೆ ಅಂತಂದೆ. ನಾನು ಹೇಗೆ ಫಿಶ್ ಸಾಂಬಾರು ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಮೊದಲಿಗೆ ನಾನು ಈರುಳ್ಳಿ, ಸ್ವಲ್ಪ ಮೆಂತೆ, ಶುಂಠಿ, ಬೆಳ್ಳುಳ್ಳಿ ಹಾಗೂ ಕೊತ್ತಂಬರಿ ಇದಿಷ್ಟನ್ನು ನಾನು ರುಬ್ಕೋತೀನಿ. ಹಾಗೆ ನಾನು ಫಿಶ್ನ ವಾಶ್ ಮಾಡಿಕೊಂಡು ಉಪ್ಪಾಕಿ ಸ್ವಲ್ಪ ಹೊತ್ತು ನೆನೆಟ್ಕೋತಿದ್ದೀನಿ. ಈಗ ಜೋಡಿಸ್ಕೊಂಡಿರುವಂಥ ಮಸಾಲೆನ ರುಬ್ಕೋತೀನಿ ನುಣ್ಣಗೆ. ಹುಣ್ಸೆಹಣ್ಣು ಮಾತ್ರ ನಾನು ರುಬ್ಬೋದಕ್ಕೆ ಹಾಕೋದಿಲ್ಲ, ಹಾಗೆ ಹುಣಸೆ ರಸನಷ್ಟೇ ಮಿಕ್ಸ್ ಮಾಡ್ತೀನಿ. ನಾನು ಇದಕ್ಕೆ ಅಂತಲೇ ಸಪ್ರೇಟ್ ಪಾತ್ರೆ ಸಿಗುತ್ತೆ, ಬಟ್ ನಮ್ಮ ಮನೇಲಿ ಇರಲಿಲ್ಲ ಅಂತಂದ್ಬಿಟ್ಟು ನಾನು ಬಾಣಲಿಯಲ್ಲಿ ಮಾಡ್ತಾಯಿದ್ದೀನಿ. ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಿ ಅದಕ್ಕೆ ಸ್ವಲ್ಪ ಹುಣಸೆ ರಸ. ನಾನಿಲ್ಲಿ ಟೊಮೊಟೊ ಹಣ್ಣು ಬಳಸಲ್ಲ, ಹಾಗಾಗಿ ಹುಣಸೆ ರಸನೇ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಅಂತ ಅನ್ಬೋದು. ಮೀನು ಸಾಂಬಾರು ಸ್ವಲ್ಪ ಹುಳಿ ಇದ್ರೇ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಸ್ವಲ್ಪ ಧನಿಯಾ ಪೌಡರ್ನ ಮಿಕ್ಸ್ ಮಾಡ್ತಿದ್ದೀನಿ. ಒಂದು 2 ಸ್ಪೂನ್ ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡರ್ ಸ್ವಲ್ಪ ಸ್ಪೈಸಿ ಆಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಖಾರದ ಪುಡಿ ನಾನಿಲ್ಲಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ನನಗೆ ತುಂಬಾ ಸ್ಪೈಸಿ ಇಷ್ಟ ಆಗುತ್ತೆ. ಮೀನು ಸಾಂಬಾರು ಸ್ವಲ್ಪ ಖಾರ ಇದ್ದರೆ ರುಚಿಯಾಗಿರುತ್ತೆ ಅಂತ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾನು ಆಲ್ರೆಡಿ ಫಿಶ್ಶಿಗೆ ಉಪ್ಪಾಕಿ ನೆನೆಸಿರೋದ್ರಿಂದ ಇದಕ್ಕೆ ನಾನು ಒಂದು ಸ್ವಲ್ಪ ಅಷ್ಟೇ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ಅಷ್ಟು ನೀರು ಹಾಕೋಣ. ನೀರು ಹಾಕೊಂಡ್ಮೇಲೆ ಒಂದೊಂದೇ ಫಿಶ್ನ ಬಾಣಲಿಯಲ್ಲಿ ಪಕ್ಕ ಪಕ್ಕ ಹಾಕೋಣ ಫಿಶ್ನ. ಇದರಲ್ಲಿ ನಾನು ಯಾವುದೇ ರೀತಿ ಎಣ್ಣೆ ಅಂತೂ ಸದ್ಯಕ್ಕಂತೂ ಬಳಸಿಲ್ಲ. ಫಿಶ್ ಎಲ್ಲ ಹಾಕಿದ ಮೇಲೆ ಸ್ಟವ್ ಆನ್ ಮಾಡಿ ಬಾಣಲಿನ ಒಲೆ ಮೇಲಿಡೋಣ. ಸೊ ಫಿಶ್ ಬೇಗನೆ ಬೆಂದೋಗುತ್ತೆ. ಒಂದೆರಡು ಕುದಿ ಬರೋ ತನಕ ಫಿಶ್ನ ಬೇಯಿಸ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ ಅಂತೂ, ನನಗಂತೂ ತುಂಬಾ ಇಷ್ಟ. ಹಾಗಾಗಿ ನಾನು ಈ ರೆಸಿಪಿನ ತುಂಬ ಮಾಡ್ಕೊಂಡು ತಿಂತೀನಿ. ನೀವು ಕೂಡ ಈ ರೆಸಿಪಿನ ಮಾಡ್ಕೊಳ್ಳಿ, ತಿನ್ನಿ. ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಫೈನಲ್ ಆಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಕೂಡ ನೀವು ಹಾಕೋಬೋದು. ಈಗ ನಾನು ಫೈನಲ್ ಆಗಿ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಮೇಲಷ್ಟೇ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫಿಶ್ಶು. ಈ ರೆಸಿಪಿನ ಮಸ್ಟ್ ಆ್ಯಂಡ್ should try ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching.